ಹಲೋ ಎವರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗಿನ ಸ್ವಲ್ಪ ಕಿಚನ್ನ ಡೀಪ್ ಕ್ಲೀನ್ ಮಾಡ್ಕೋತಾ ಇದ್ದೆ. ಏಕೆಂದರೆ ನಾನು ವೀಕ್ಲಿ ಒನ್ ಟೈಮ್ ಸಾರು ಡೀಪ್ ಕ್ಲೀನ್ ಮಾಡ್ತೀನಿ. ಸ್ಟವ್ ಆಗಿರ್ಬೋದು, ಚಿಮ್ನಿ ಆಗಿರ್ಬೋದು, ಅದನ್ನೆಲ್ಲ. ಸ್ಟವ್ ಅಷ್ಟೇ, ನಾವು ಏನಾದರೂ ಮಾಡುವಾಗ ಆಲ್ಮೋಸ್ಟ್ ಹಾಲಾಗಲಿ ಅಥವಾ ಮುದ್ದೆ, ಅನ್ನದ್ದು ಗಂಜಿ ಏನಾದರೂ ಉಕ್ಕಿ ಇರುತ್ತೆ. ಹಂಗಾಗಿ ವೀಕ್ಲಿ ಒನ್ಸ್ ನಾನು ಡೀಪ್ ಕ್ಲೀನ್ ಮಾಡ್ತೀನಿ. ಆಲ್ಮೋಸ್ಟ್ ನಾನು ಜಾಸ್ತಿ ವೆಡ್ನಸ್ಡೇ ಸ್ವಲ್ಪ ಎಲ್ಲ ಡೀಪ್ ಕ್ಲೀನ್ ಮಾಡೋದು ಜಾಸ್ತಿ, ಮನೆ ಆಗಲಿ ಅಥವಾ ಯಾಕಂದರೆ ಥರ್ಸ್ಡೇ ಮತ್ತು ಫ್ರೈಡೇ ಪೂಜೆ ಕೆಲಸನೇ ಆಗೋಗುತ್ತೆ. ಹಂಗಾಗಿ ಸ್ವಲ್ಪ ಬುಧವಾರ ಬುಧವಾರ ನಾನು ಸ್ವಲ್ಪ ಎಲ್ಲ ಡೀಪ್ ಕ್ಲೀನ್ ಮಾಡ್ಕೋತೀನಿ. ಹಾಗೆ ಇವತ್ತು ಸಿಂಪಲಾಗಿ ನಾನು ಚಿತ್ರಾನ್ನನ ಮಾಡಿದ್ದೆ. ಡೈಲಿ ಏನು ಟಿಫನ್ ಮಾಡೋದು ಅಂತ ನಿಜವಾಗ್ಲೂ ಅನಿಸುತ್ತೆ. ಈ ಬಾಕ್ಸ್ ಕಟ್ಟಬೇಕು, ಈ ಮಕ್ಕಳು ಅದು ಬೇಡ ಇದು ಬೇಡ ಅಂತಿರ್ತಾವಲ್ವ, ಯಾವ ತಿಂಡಿ ಮಾಡೋದು ಅಂತ ಗೊತ್ತಾಗಲ್ಲ. ಆದರೂ ನಾವು ಒಂದೊಂದು ದಿವಸ ಯಾವುದೋ ಒಂದು ಅಂದ್ಕೊಂಡು ಮಾಡಿ ಕಳಿಸ್ತೀವಿ ಅಷ್ಟೇ. ಹಾಗೆ ನಾನು ಟಿಫನ್ ಕೆಲಸ ಎಲ್ಲ ಮುಗಿಸ್ಕೊಂಡು ನಂಗೆ ಅಕ್ಕಿ ತೊಳೆದು ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ. ರೇಷನ್ ಅಕ್ಕಿ ಸ್ವಲ್ಪ ಇದು ಗಲೀಜಿರುತ್ತಲ್ಲ, ಒಂದು 2-3 ಸಲ ವಾಶ್ ಮಾಡಿಕೊಂಡು ನೀಟಾಗಿ ತೊಳೆದು ಒಣಗಾಕೊಂಡ್ರೆ, ನಾನು ಸ್ವಲ್ಪ ರೊಟ್ಟಿನ ಜಾಸ್ತಿ ಮಾಡ್ತೀನಿ. ಹಾಗಾಗಿ ಸ್ವಲ್ಪ ಒಂದು 4-5 ಕೆ ಜಿಯಷ್ಟು ಅಕ್ಕಿನ ಕ್ಲೀನ್ ಮಾಡಿಕೊಂಡು ತೊಳೆದು ಈ ಥರ ಬಟ್ಟೆಲಿ ಸೋರು ಹಾಕಿದರೆ ನೀರೆಲ್ಲ ಚೆನ್ನಾಗಿ ಸೋರ್ಕೊಂಡಿರುತ್ತೆ. ಆಮೇಲೆ ನೆರಳಲ್ಲೇ ಒಂದು 3 to 4 days ಒಣಗಿಸ್ಕೊಂಡ್ರೆ ಆಯಿತು. ನಾನು ಬಿಸಿಲಲ್ಲೆಲ್ಲ ಏನು ಒಣಗಾಕಲ್ಲ, ಇಲ್ಲೇ ನಮ್ಮ ಮನೆ ಟೆರೆಸ್ ಹತ್ರ ಮೇಲೇ ಇಲ್ಲೇ ಒಣಗಾಕೋತೀನಿ. ಮತ್ತು ಮೇಲೆ ಫುಲ್ ಟಾಪಲ್ಲಿ ಹಾಕಕ್ಕೆ ಹೋದ್ರೂ ಪಾರಿವಾಳಗಳು ಜಾಸ್ತಿ, ಹಂಗಾಗಿ
ಇಲ್ಲೇ ಬಾಲ್ಕನಿಲೇ ಒಣಗಿಸ್ಕೊತೀನಿ. ಇದನ್ನು ಅಕ್ಕಿನ ನಾವು ನೆರಳಲ್ಲೇ ಒಣಗಿಸಿದ್ರೆ ತುಂಬಾ ಹಿಟ್ಟು ಚೆನ್ನಾಗಿ ಬರುತ್ತೆ. ನಾನು ಅಕ್ಕಿ ಹಿಟ್ಟಾಗಲಿ ರಾಗಿ ಹಿಟ್ಟಾಗಲಿ ಯಾವುದು ರೆಡಿಮೇಡ್ ತರಲ್ಲ, ನಾನೇ ಎಲ್ಲ ಮನೇಲೇ ನೀಟಾಗಿ ವಾಶ್ ಮಾಡಿಕೊಂಡು ಒಣಗಿಸ್ಕೊಂಡು ಮಿಷಿನ್ಗೆ ಹಾಕ್ಸಿ ಇಟ್ಕೋತೀನಿ. ಆಲ್ಮೋಸ್ಟ್ ನಾವು ಮನೆಯಲ್ಲೇ ಇರೋದ್ರಿಂದ ಇಂಥ ಕೆಲಸ ಎಲ್ಲ ನಾವು ಆರಾಮಾಗೆ ಮಾಡ್ಕೋಬೋದು. ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳಾದರೆ ಒಂಥರ ಆಚೆಯಿಂದ ತೊಗೊಂಡು ಬರ್ತಾರೆ. ನಾವು ಮನೆಯಲ್ಲೇ ಇರೋದ್ರಿಂದ, ಹೌಸ್ ಮೇಕರ್ ಆಗಿರೋದ್ರಿಂದ ಇಂಥ ಕೆಲಸ ಎಲ್ಲ ಆರಾಮಾಗಿ ನಾವೇ ಮಾಡ್ಕೋಬೋದು. ಹಂಗಾಗಿ ಆಮೇಲೆ ನಾನು ಅಕ್ಕಿ ಎಲ್ಲ ತೊಳೆದು ಒಣಗಾಕಿ ಟಿಫನ್ ಮಾಡಿಬಿಟ್ಟು ಇವತ್ತು ಸ್ವಲ್ಪ ಗ್ರೀನ್ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಕೊಂಡೆ. ನಾನು ವೀಕ್ಲಿ ಒಂದು 2-3 ಡೇಸ್ ಆದರೂ ಗ್ರೀನ್ ಟೀ ಮಾಡ್ಕೊಂಡು ಕುಡಿತೀನಿ. ಕಾಫಿ ಟೀ ಕುಡಿಬೇಕು ಅನಿಸಿದೆ ಕಾಫಿ ಟೀನೂ ಕುಡಿತೀನಿ. ಆಲ್ಮೋಸ್ಟ್ ಜಾಸ್ತಿ ಕಾಫಿ ಟೀಗೆ ಅಡಿಕ್ಟ್ ಆಗಿರಲ್ಲ. ಈ ಥರ ಕಾಫಿ ಟೀ ಬೇಕು ಅನ್ನಿಸ್ದಾಗ ಸ್ವಲ್ಪ ಗ್ರೀನ್ ಟೀ ಮಾಡಿಕೊಂಡು ಅದಕ್ಕೇ ಸ್ವಲ್ಪ ನಿಂಬೆ ರಸನ ಹಾಕ್ಕೊಂಡು ಕುಡಿತೀನಿ. ನಮ್ಮ ವೆಯ್ಟ್ ಲಾಸಿಗೂ ಸಹ ಒಳ್ಳೆಯದು, ಆರೋಗ್ಯಕ್ಕೂ ಸಹ ಒಳ್ಳೆಯದು. ಅದಕ್ಕೋಸ್ಕರ ಈ ರೀತಿ ಮಾಡ್ತೀನಿ ಅವಾಗವಾಗ. ಆಮೇಲೆ ಇವತ್ತು ವೆಡ್ನಸ್ಡೇ, ನಾಳೆ ನಾನು ಒಂದು ಹಾಸನ್ಗೆ ಗೃಹಪ್ರವೇಶಕ್ಕೆ ಬೇರೆ ಹೋಗಬೇಕಿತ್ತು. ಹಾಗಾಗಿ ನಾಳೆ ಯಾವ ಕೆಲಸನೂ ಆಗಲ್ಲ ಅಂತ ಇವತ್ತೇ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂದ್ಕೊಂಡು ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿ ಅದನ್ನು ಎಲ್ಲ ವಾಶಿಗೆ ಹಾಕ್ಕೊಂಡೆ. ಏಕೆಂದರೆ ನಾನು ನಾಳೆ ಬೆಳಗ್ಗೆನೇ ಹಾಸನ್ಗೆ ಹೋಗಬೇಕಾಗಿರೋದ್ರಿಂದ ಬೆಳಗ್ಗೆ ಎದ್ದು ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಹಾಗೆ ಸ್ವಲ್ಪ ಏರ್ ಆಯಿಲ್ ಕೂಡ ಖಾಲಿಯಾಗಿತ್ತು. ನಾನು ತಲೆಗೆ ಹಚ್ಚೋಕ್ಕೆ ಎಣ್ಣೆ ಬೇಕಿತ್ತು. ಹಂಗಾಗಿ ಸ್ವಲ್ಪ ಕೊಬ್ಬರಿ ಎಣ್ಣೆಗೆ ನಾನು ಕರಿಬೇವನ್ನ ಹಾಕ್ಕೊಂಡು ಸ್ವಲ್ಪ ಎಣ್ಣೆನ ಮಾಡಿಟ್ಕೋತೀನಿ. ಒಂದು ಮಂತ್ ಆಗೋಷ್ಟು ಎಣ್ಣೆ ಪ್ರಿಪೇರ್ ಮಾಡಿಕೊಂಡು ರಾತ್ರಿಯೇ ಅಪ್ಲೈ ಮಾಡಿ ಮಲಗಿದ್ದೆ. ಇದು ಗುರುವಾರ ಬೆಳಗ್ಗೆನೇ ನಾನು ಸ್ನಾನ ಮಾಡಿಬಿಟ್ಟು ಸಿಂಪಲಾಗಿ ಪೂಜೆ ಮುಗಿಸ್ಕೊಂಡೆ. ಯಾಕೆಂದರೆ ನಾನು 6:30ಗೆಲ್ಲ ಟ್ರೈನಿಗೆ ಹೋಗಬೇಕಾಗಿತ್ತು. ಹಂಗಾಗಿ ಬೇಗ ಎದ್ದು ಒಂದು 4:30ಗೆಲ್ಲ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ದೀಪ ಇಟ್ಬಿಟ್ಟು, ಗುರುವಾರ, ಶುಕ್ರವಾರ, ಆಲ್ಮೋಸ್ಟ್ ಸೋಮವಾರ ಹಿಂಗೆಲ್ಲಾರು ಹೋದರೆ ದೀಪ ಇಡದೆ ಹಾಗೇನು ಹೋಗೋಕ್ಕಾಗಲ್ಲ ನಮಗೆ ಆಚೆ. ಹಂಗಾಗಿ ಪೂಜೆ ಮುಗಿಸ್ಕೊಂಡು ನಾನು ಕೂಡ ರೆಡಿಯಾದೆ. ಏಕೆಂದರೆ ಇಲ್ಲೇ ರೆಡಿಯಾಗಿ ಹೋಗಬೇಕಿತ್ತು, ಮತ್ತೆ ಅಲ್ಲೋಗಿ ರೆಡಿಯಾಗೋಕ್ಕೆ ನಮಗೆ ಟೈಮ್ ಸಿಗೋಲ್ಲ. ಏಕೆಂದರೆ ನಾವು ಹಾಸನ್ಗೆ ಹೋಗೋಷ್ಟ್ರೊಳಗೆ ಒಂದು 11:30 ಆಗೋಗ್ಬಿಡುತ್ತೆ. ಹಂಗಾಗಿ ಅಲ್ಲಿ ಹೋಗೋಷ್ಟ್ರೊಳಗೆ ಗೃಹಪ್ರವೇಶ, ಸತ್ಯನಾರಾಯಣ ಪೂಜೆನೇ ಶುರುವಾಗಿರುತ್ತೆ, ಇಲ್ಲ ಒಂದೊಂದು ಸಲ ಮುಗ್ದೇ ಹೋಗಿರುತ್ತೆ. ನಾವು ಯಾವುದೇ ಮದುವೆಗೆ ಹೋಗಲಿ ಅಥವಾ ಗೃಹಪ್ರವೇಶಕ್ಕೆ ಹೋಗಲಿ, ನಾನು ಆಲ್ಮೋಸ್ಟ್ ಇಲ್ಲೇ ರೆಡಿಯಾಗಿ ಹೋಗ್ತೀನಿ. ನನಗೆ 7:30ಗೆ ಟ್ರೈನ್ ಇರೋದು. ನನ್ನ ಹಸ್ಬೆಂಡ್ ಅಲ್ಲಿ ಬಿಟ್ಕೊಡ್ತಾರೆ. ಹಂಗಾಗಿ ಇಲ್ಲೇ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ಯಾರಿನೂ ಕೂಡ ಇಲ್ಲೇ ವೇರ್ ಮಾಡಿ ಒಂದು ಗ್ಲಾಸ್ ಕಾಫಿ ಮಾಡ್ಕೊಂಡು ಕುಡಿದು ಹೊರಟೆ ಅಷ್ಟೇ. ನಾನಿವತ್ತು ಟಿಫನ್ ಕೂಡ ಮಾಡಲಿಲ್ಲ. ನನ್ನ ಹಸ್ಬೆಂಡ್ ನಾನೇ ಮಾಡ್ಕೋತೀನಿ ಬಿಡು ಪರವಾಗಿಲ್ಲ, ಯಾವಾಗಲೂ ಟಿಫನ್ ಎಲ್ಲ ಮಾಡಿ ಸಾಂಬಾರು ಮಾಡಿಡ್ತಾ ಇದ್ದೆ, ಪರವಾಗಿಲ್ಲ ಬಾ ಏನು ನಡೆಯುತ್ತೆ ಇವತ್ತು ನಾನೇ ಟಿಫನ್ ಮಾಡ್ಕೋತೀನಿ ಅಂತ ಅವರೇ ರೈಲ್ವೆ ಸ್ಟೇಷನ್ಗೂ ಕೂಡ ನನ್ನನ್ನು ಬಿಟ್ಕೊಟ್ರು. ನಾನು ರೈಲ್ವೆ ಸ್ಟೇಷನಲ್ಲಿ ಬಂದಿದ್ದೆ. ನನ್ನ ತಮ್ಮ ಕೂಡ ಬರಬೇಕಿತ್ತು, ಅವನಿಗೋಸ್ಕರ ವೆಯ್ಟ್ ಮಾಡ್ತಿದ್ದೆ. ಇನ್ನು ಟ್ರೈನ್ ಕೂಡ 7:30 ಇತ್ತು. ನನ್ನ ತಮ್ಮ ನಾನು ಇಬ್ಬರು ಹಾಸನ್ಗೆ ಹೋಗ್ತಾಯಿದ್ವಿ. ಟ್ರೈನ್ ಅಂತೂ ಫುಲ್ ಖಾಲಿನೇ ಇತ್ತು ಅಂತ ಹೇಳ್ಬೋದು. ಬಸ್ಸೆಲ್ಲ ಫ್ರೀ ಇರೋದ್ರಿಂದ ಯಾರೂ ಟ್ರೈನಲ್ಲಿ ಓಡಾಡಲ್ಲ, ಹಾಗಾಗಿ ನಾನು ಆಲ್ಮೋಸ್ಟ್ ಟ್ರೈನಲ್ಲೇ ಓಡಾಡ್ತೀನಿ. ಇವಾಗ ನಾವು ಹಾಸನ್ ರೀಚಾಗಿ ನನ್ನ ಕಸಿನ್ ಸಿಸ್ಟರ್ದು ಗೃಹಪ್ರವೇಶ ಇದ್ದಿದ್ದು ಅಲ್ಲಿ ಬಂದ್ವಿ. ಆಲ್ಮೋಸ್ಟು ಸತ್ಯನಾರಾಯಣ ಪೂಜೆ ನಡೀತಾ ಇತ್ತು. ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ನನ್ನ ಸಿಸ್ಟರ್ಸು ತುಂಬ ಜನ ಇದ್ದಾರೆ. ಆಲ್ಮೋಸ್ಟ್ ನಾನು ಎಲ್ಲ ಫಂಕ್ಷನ್ಗೂ ಹಾಸನ್ಗೆ ಹೋಗಬೇಕು, ಯಾಕೆಂದರೆ ನನ್ನ ರಿಲೇಟಿವ್ಸು, ನನ್ನ ಹಸ್ಬೆಂಡ್ ರಿಲೇಟಿವ್ಸ್ ಎಲ್ಲ ಅಲ್ಲೇ ಇರೋದ್ರಿಂದ ನಾವು ಎಲ್ಲ ಫಂಕ್ಷನ್ಗೂ ಹಾಸನ್ಗೆ ಹೋಗೋದು. ನಾನು ಆಲ್ಮೋಸ್ಟ್ ಹೇಳ್ತಾ ಇರ್ತೀನಿ ಹಾಸನಲ್ಲಿ ಗೃಹಪ್ರವೇಶ ಹೋಗಿದ್ದೆ ಅಂತ. ಈ ಎಷ್ಟು ಯಾವುದಾದ್ರೂ ಫಂಕ್ಷನ್ ನಮಗೆ ಇದ್ದೇ ಇರುತ್ತೆ, ಎಲ್ಲ ಫಂಕ್ಷನ್ನು ಆಲ್ಮೋಸ್ಟ್ ಹಾಸನಲ್ಲೇ. ಇವಳು ಅಷ್ಟೇ ತುಂಬಾ ಚೆನ್ನಾಗಿ ಕಟ್ಟಿದ್ದಾಳೆ ಮನೆಯ, ತ್ರಿಪ್ಲೆಕ್ಸ್ ಮಾಡಿರೋದು. ಫಸ್ಟು, ಸೆಕೆಂಡು, ತರ್ಡ್ ಫ್ಲೋರು, ಆ ಥರ ಮೂರು ಮೂರು ಫ್ಲೋರೂ. ಕಿಚನ್ ನಂಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ಇದೊಂಚೂರು ಮತ್ತು ದೇವ್ರ ಮನೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ ಅಷ್ಟೇ. ನಾನು ಮೇಲೆ ಟೆರೆಸ್ ಆಗಲಿ ರೂಮ್ಗಳಾಗಲಿ ಯಾವುದೂ ಅಷ್ಟೊಂದೇನು ಶೂಟ್ ಮಾಡ್ಕೊಳ್ಳಿಲ್ಲ, ಯಾಕೆಂದರೆ ಜನನೂ ತುಂಬ ಜನ ಇರ್ತಾರಲ್ವ, ನಾವು ಕ್ಯಾಮ್ರಾ ಇಟ್ಕೊಂಡು ಓಡಾಡೋದು ನನಗೆ ಅಷ್ಟೊಂದು ಇಷ್ಟ ಆಗಲ್ಲ ಪರ್ಸ್ನಲಿ. ಹಾಗೆ ಫೋಟೋ ಎಲ್ಲ ತೆಗೆಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ನಾನು ಮತ್ತೆ ಹಾಸನಿಂದ ಬೆಂಗಳೂರಿಗೆ ವಾಪಸ್ ಬಂದೆ. ನಾನು ಯಾವಾಗ ಹೋದರೂ ಅಷ್ಟೇ ಬೆಳಗ್ಗೆ ಹೋಗು ಮತ್ತೆ ಸಂಜೆ ವಾಪಸ್ ಬಾ, ಇದೇ ರೀತಿ ಇರುತ್ತೆ ನನ್ನ ರುಟೀನು. ಆಲ್ಮೋಸ್ಟ್ ತಿಂಗ್ಳಿಗೆ ಒಂದು ಎರಡು ಫಂಕ್ಷನ್ ಈ ರೀತಿ ಇದ್ದೇ ಇರ್ತವೆ. ಮನೆಯೂ ತುಂಬ ಚೆನ್ನಾಗಿ ಬಂದಿತ್ತು. ಆಮೇಲೆ ಊಟ ಮುಗಿಸ್ಕೊಂಡು ನಾನು ಮತ್ತೆ ಸಂಜೆ 4 ಗಂಟೆ ಟ್ರೈನಿಗೆಲ್ಲ ವಾಪಸ್ ಬಂದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you so much. See you in the next vlog.